ಎಲ್ಲರಿಗೂ ಶರಣ ಶರಣಾರ್ಥಿ. ನನಗೊಂದು ಹತ್ತು ನಿಮಿಷ ಟೈಮ್ ಅದ ತಿಳ್ಕೊಂಡು ನಾನು ಮಾತಾಡ್ತೀನಿ. ಹಬ್ಬದ ದೀಪಾವಳಿ ಹಬ್ಬದ ವಿಷಯ ಹೇಳ ಹೇಳ್ಕಂತ ಅದ್ರ ಕುರಿತಾಗಿ ನೋಡಿದಾಗ ಒಂದು ಪ್ರಕ್ಷಿಪ್ತ ವಚನ ಇದರೊಳಗೆ ಬಂತು ನೋಡಿದೆ. ಕುಂಬಾರ ಮಾಡಿದ ಹತ್ತಿಗೆ ಗಾಣಿಗೆ ತಯಾರಿಸಿದ ಎಣ್ಣೆ ಹಾಕಿ ರೈತ ಬೆಳೆದ ಬತ್ತಿಗೆ ಜ್ಯೋತಿ ಮುಟ್ಟಿಸಲು ಕುಲವಿಲ್ಲದ ಬೆಳಕು ನೋಡ ಬಸವಣ್ಣ ಅಂತೇಳಿ ಏನೋ ಒಂದು ಅದು ಪ್ರಕ್ಷಿಪ್ತ ವಚನ ಅಂತೇಳಿ ಬರ್ತಾ ಇದೆ. ಆದರೆ ಶರಣರ ದೃಷ್ಟಿಯಲ್ಲಿ ದೀಪಾವಳಿ ಅನ್ನೋದಕ್ಕೆ ಬೇರೆ ಒಂದು ಚಿಂತನೆ ಇದೆ ಅನ್ನೋದು ನಮಗೆಲ್ಲ ಗೊತ್ತಿದ್ದಂಥ ವಿಷಯ. ಯಾಕಂತಂದ್ರೆ ಈಗ ನಾವು ದೀಪಾವಳಿಯಲ್ಲಿ ದೀಪಗಳನ್ನ ಬೆಳಗಿಸುವುದು ಬಾಹ್ಯವಾದಂಥ ಆಚರಣೆ. ಆದರೆ ಶರಣರ ದೀಪಾವಳಿ ಅಂತಂತಂದ್ರೆ ಅದು ನಮ್ಮ ಅಂತರಂಗದ ಜ್ಯೋತಿಯನ್ನು ಬೆಳಗಿಸುವುದು. ಅದಕ್ಕೆ ಅಲ್ಲಮ ಪ್ರಭುಗಳ ಒಂದು ವಚನ ಹೇಳ್ತೀನಿ. ಪ್ರಣತೆ ಇದೆ ಬತ್ತಿ ಇದೆ ಜ್ಯೋತಿ ಬೆಳಗೋಡೆ, ತೈಲವಿಲ್ಲದೆ ಪ್ರಭೆಯೇ ತಾನೆಲ್ಲಿಯದು, ಗುರುವಿದೆ ಲಿಂಗವಿದೆ ಶಿಷ್ಯನ ಸುಜ್ಞಾನ ಅಂಕುರಿಸದ ನಕ್ಕರ ಭಕ್ತಿಯಲ್ಲಿಯದು, ಸೋಹಂ ಎಂಬುದೇ ಎಂಬುದೇ ದಾಸೋಹ ಮಾಡಿದ ಮಾಡಿದಿರದರೆ ಅತಿಗಳೆವ ನೋಡ ಗುಹೇಶ್ವರ ಅಂತೇಳಿ. ಸೊ ಇಲ್ಲಿ ಸುಜ್ಞಾನ ಇಲ್ಲದೆ ಅರಿವು ಇಲ್ಲದೆ ಅದು ಏನೋ ಭಕ್ತಿನೂ ಇಲ್ಲ ಬೆಳಕು ಇಲ್ಲ ಅಂತೇಳಿ. ಸೊ ಅದೇ ತರ ಇನ್ನೊಂದು ಹಡಪದ ಅಪ್ಪನಗಳ ಪುಣ್ಯಸ್ತ್ರೀ ಲಿಂಗಮ್ಮವರ ವಚನ, ಈ ಪರಂ ಜ್ಯೋತಿ ಪ್ರಕಾಶವಾದ ಬೆಳಗ ನೋಡಿ ನೋಟವ ಮರೆದೆ ಕೂಡಿ ಕೂಟವ ಮರೆದೆ ತಾನು ತಾನಾಗಿಪ್ಪ ಮಹಾ ಬೆಳಗಿನಲ್ಲಿ ನಾನು ಓಲಾಡಿ ಸುಖಿಯಾದನೆಯ ಚನ್ನ ಮಲ್ಲೇಶ್ವರನ ಕರುಣ ವಿಡಿದು ಅಪ್ಪಣ್ಣ ಪ್ರಿಯ ಚನ್ನ ಬಸವಣ್ಣ ಅಂತೇಳಿ ಅವ್ರು ಹೇಳ್ತಾರೆ. ಅಂದ್ರೆ ತಾನು ತಾನಾಗಿಪ್ಪ ಮಹಾ ಬೆಳಗಿನಲ್ಲಿ ನಾನು ಓಲಾಡಿ ಸುಖಿಯಾದನೆಯ. ನೋಡಿ, ನಮ್ಮನ್ನು ನಾವೇ ಅರಿತುಕೊಂಡು ಆ ಒಂದು ಬೆಳಕಿನಲ್ಲಿ ನಮ್ಮ ಅಂತರಂಗದ ಜ್ಯೋತಿಯನ್ನು ಬೆಳಗಿಸಿಕೊಂಡು ನಾವು ಬೆಳಗಬೇಕು. ಅದೇ ದೀಪಾವಳಿ ಅಂತ ಅನ್ನೋ ಶರಣರು. ಅಂದ್ರೆ ನೇರವಾಗಿ ದೀಪಾವಳಿ ಮತ್ತು ದೀಪಾವಳಿ ಈ ಶಬ್ದ ಕುರಿತು ವಚನ ನಂಗೆ ಸಿಗಲಿಲ್ಲ. ಆದ್ರೆ ಈ ಅರಿವು, ಬೆಳಕು, ಜ್ಯೋತಿ, ದೀಪ ಈ ಶಬ್ ಇವುಗಳ ಕುರಿತಾಗಿ ಒಂದು ಒಂದೂವರೆ ಸಾವಿರ ವಚನಗಳದಾವ ಅನ್ನೋದು ನನಗೆ ನೋಡಿದೆ. ಸೊ ಇದು ಒಂದು ವಿಷಯ. ಇನ್ನು ಎರಡನೇದಾಗಿ ಹಿಂದಿನ ವಾರದಲ್ಲಿ ಆ ಶರಣರಾದಂಥ ಶಾನ್ವಾಡ್ ಸರ್ ಬಹಳ ವಿವರವಾಗಿ ತಮ್ಮ ಒಂದು ಏನು ಈ ಸಂಘಟನೆ ಕುರಿತಾಗಿ ಬಹಳ ನೋವಿನಿಂದ ವಿಷಯವನ್ನ ಮಂಡಿಸಿದರು. ಬಹಳಷ್ಟು ಏನು ಸಮಸ್ಯೆಗಳ ಕುರಿತಾಗಿ ಅವರು ಎಳೆ ಎಳೆಯಾಗಿ ಎಲ್ಲ ಬಿಚ್ಚಿಟ್ರು. ಅದು ಅವ್ರಿಗೆ ಆ ಸಮಸ್ಯೆಗೆ ಮೂಲ ಮತ್ತು ಪರಿಹಾರ ಹೇಳಕ್ಕೆ ಅವ್ರಿಗೆ ಇನ್ನೂ ಸಮಯ ಸಾಲಿಲ್ಲ. ಅದನ್ನೇ ನಾನು ಒಂದು ಈ ಸಂದರ್ಭದಲ್ಲಿ ಅವಕಾಶ ತಿಳ್ಕೊಂಡು ಅದರ ಕುರಿತಾಗಿ ಒಂದೆರಡು ಮಾತುಗಳನ್ನ ಅಭಿಪ್ರಾಯಗಳನ್ನು ಹೇಳ್ಬೇಕಂತ ಬಯಸ್ತೀನಿ. ಯಾಕಂತಂದ್ರೆ
ಸರ್ ಇದನ್ನು ಮಾಡ್ರಿ, ಹೇಳಿ. ನೀವು ಬರೆದಂಥ ಕವಿತೆನೂ ಹೇಳ್ರಿ.
ಸರ್ ಅದನ್ನ ಹೇಳಿ ಸರ್,
ಹೇಳ್ರಲ್ಲ ಅದನ್ನು.
ನಿನ್ನೆ ಕವಿಗೋಷ್ಠಿ ಇತ್ತು, ಅದರಲ್ಲಿ ಒಂದು ವಚನ ಇದು ಒಂದು ಸಾರಿ ಕವನ ಹೇಳಿದ್ದೇನೆ, ಅದನ್ನು ಹೇಳ್ತೀನಿ ಸರ್.
ಆ ಗಡಿನಾಡ ಉತ್ಸವ.
ಹೌದು ಸರ್, ಗಡಿನಾಡು ಉತ್ಸವದೊಳಗೆ ಅಕ್ಷಯವಾಗುವುದು ಅಂದ್ರೆ ಅಕ್ಷಯ ಅಂತೇಳಿ ಕವನ ಶೀರ್ಷಿಕೆ. ಅಂದ್ರೆ ನಾವು ಏನು ಆ ಬಂಗಾರದ ಬೆಲೆ ಈಗ ಆಕಾಶಕ್ಕೆ ಹೋಗ್ತಾ ಇದೆ, ಆದ್ರೂ ಬಂಗಾರ ತಗೊಳ್ಳೋದು ನಾವು ಬಿಡಲ್ಲ. ಅದ್ರಾಗ ಅಕ್ಷಯ ತೃತೀಯದಿಂದ ತಗೊಂಡ್ರೆ ಬಹಳ ಚಲೋ ಅಂತೇಳಿ ನಮ್ಗೆ ನಂಬಿಕೆ ಇದೆ. ಅಕ್ಷಯ ತೃತೀಯದಿಂದ ತಗೊಂಡ್ರೆ ಏನ ನಮ್ಗೆ ಒಳ್ಳೇದಾಗ್ತೈತಿ, ಬೇರೆ ದಿವಸ ತಗೊಂಡ್ರೆ ಏನ್ ಕೆಟ್ಟಾಗ್ತೈತೋ, ಈ ಪ್ರಶ್ನೆ ನನಗೆ ಬಂತು. ಸೊ ಅದಕ್ಕಾಗಿ ನಾನು ಒಂದು ಕವನ ಅಕ್ಷಯ ಅಂತೇಳಿ. ಅಕ್ಷಯವಾಗುವುದೇ ತೃತೀಯಾಗಿ, ಕ್ಷಯವಾಗುವುದೇ ದ್ವಿತೀಯಾಗಿ, ಇದಕ್ಕಾರು ಅಂಜೋರು ಇದಕ್ಕಾರು ಅಳಕೋರು, ಆಗುವುದು ಆಗಲಿ ಬಂದದ್ದು ಬರಲಿ, ಚಿನ್ನದ ಅಂಗಡಿಯಲ್ಲಿ ಜನಜಂಗುಳಿ, ಜನ ಮರಳೋ ಜಾತ್ರೆ ಮರಳೋ, ಮೌಢ್ಯದಲ್ಲಿ ಮುಗಿ ಬೀಳುತ್ತಿಹರು, ಕೆಜಿಗಟ್ಟಲೆ ಚಿನ್ನ ಖರೀದಿಸುತ್ತಿಹರು, ಸಾವಿರ ಲಕ್ಷ ಕೋಟಿ ಎಷ್ಟಾದರೂ ಸರಿ ಹುಚ್ಚು ಬಿಡದು ಅಂಗಾರ ಬಂಗಾರ, ಮಾಯಾಮೃಗ ಬಯಸಿ ಸೀತೆ ಹಾಳು, ಕಾಗೆ ಬಂಗಾರ ಬಯಸಿ ಜನತೆ ಗೋಳು, ಮನೆಯಲ್ಲಿಟ್ಟರೆ ಕಳ್ಳ ಕಾಕರ ಭಯ, ಮೈಗೆ ಧರಿಸಿ ಹೊರಗೋಗಲು ಇನ್ನೂ ಭಯ, ಬ್ಯಾಂಕಿನ ಲಾಕರ್ಗೆ ಬಾಡಿಗೆ ದಂಡ, ಬಳಸಲು ಬಾರದ ವ್ಯರ್ಥ ಹಳದಿ ಲೋಹ. ಅಕ್ಷಯವಾಗುವುದೇ ಖರೀದಿಸುವವರಿಗೆ, ಕ್ಷಯವಾಗುವುದೇ ಮಾರುವವರಿಗೆ. ಅರ್ಥ ಮಾಡಿಕೊಳ್ಳಲು ಅರಿವು ಬೇಕು, ಅದಕ್ಕಾಗಿ ಶಿವಶರಣರ ಅರಿತುಕೊಳ್ಳಬೇಕು. ಆಯ್ದಕ್ಕಿ ಲಕ್ಕಮ್ಮನ ವಚನ ನೆನೆದರೆ ಸಾಕು, ಚಿತ್ತಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ, ಚಿತ್ತಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತಂಗೆ ಎತ್ತ ನೋಡಿದರತ್ತ ಲಕ್ಷ್ಮಿ ತಾನಾಗಿಪ್ಪಳು. ಅನ್ನ ಬಸವಣ್ಣನ ದಯೆಯಲು ಇನ್ನೇನು ಬೇಕು, ಅಕ್ಷಯವಾಗುವುದೇ ತೃತೀಯಾಗೆ, ಕ್ಷಯವಾಗುವುದೇ ದ್ವಿತೀಯಾಗಿ. ಅಂದ್ರೆ ನಾವು ಚಿತ್ತ ಚಿತ್ತಶುದ್ಧ ಕಾಯಕ ಮಾಡಿದ್ರೆ ನಮಗೆ ಎಲ್ಲ ಕಡೆ ಲಕ್ಷ್ಮಿ ಇರ್ತಾಳಂತೆ ಐದಕ್ಕೆ ಲಕ್ಕಮ್ಮ ಹೇಳಿದಾಗ ನಾವು ಇಂಥ ದಿವಸ ಬಂಗಾರ ಖರೀದಿ ಮಾಡಬೇಕು, ಬಂಗಾರ ಖರೀದಿ ಮಾಡಿದ್ರೆ ನಮಗೆ ಇದಾಗೋಲ್ಲ ಅನ್ನೋ ಭಾವನೆ ಏನಿದೆ ಅದು ತಪ್ಪಂತೇಳಿ ಈ ಒಂದು ಶರಣರ ದೃಷ್ಟಿಯಲ್ಲಿ ನಾನು ಹೇಳಬೇಕು ಬಯಸ್ತೀನಿ. ಇನ್ನು ಈ ಒಂದು ವಿಷಯದ ಕುರಿತಾಗಿ ಏನು ಸಂಘಟನೆ ಕುರಿತಾಗಿ ಅವರು ಎಷ್ಟೊಂದು ನಂಬಿಕೊಂಡು ಹೇಳಿದ್ರ ಅಂತಂತಂದ್ರೆ, ಆದ್ರೆ ಈ ನಾವು ಇದಕ್ಕೆ ಮೂಲ ಸಮಸ್ಯೆಗಳನ್ನ ಹುಡುಕಿದಾಗ ಸಂಘಟನೆ ಈಗ ನಾವು ಯಾವಾಗ ಫ್ರಾನ್ಸ್ನಲ್ಲಿ ಈ ಧಾರ್ಮಿಕ ವ್ಯವಸ್ಥೆ ಅದೇ ಕಾನೂನು ವ್ಯವಸ್ಥೆನಾಗಿತ್ತು. ಧಾರ್ಮಿಕ ಪಂಡಿತರನ್ನೇ ಕಾನೂನು ನ್ಯಾಯಾಧೀಶರಂತೆ ತೀರ್ಮಾನ ಕೊಡ್ತಿದ್ರು. ಅಲ್ಲಿ ಅಧರ್ಮ ಹೆಚ್ಚಾದ ಕೂಡಲೇ ಕಾನೂನು ವ್ಯವಸ್ಥೆ ಪ್ರತ್ಯೇಕ ಆಯ್ತು. ಸೊ ಯಾವಾಗಲೇ ಈ ಕೋರ್ಟ್ ವ್ಯವಸ್ಥೆ ಹುಟ್ಟು ಹಾಕಿ ಹುಟ್ಟ ಹುಟ್ಟುಕೊಂಡಿತು. ಇವತ್ತು ನಾವು ಅದನ್ನ ನಮ್ಮ ಒಂದು ಧಾರ್ಮಿಕ ಕ್ಷೇತ್ರಗಳ, ನಮ್ಮ ಲಿಂಗಾಯತ ಧಾರ್ಮಿಕ ಕ್ಷೇತ್ರಗಳನ್ನ ಅಥವಾ ಮಠಗಳನ್ನ ಕುರಿತು ಅಭ್ಯಾಸ ಮಾಡಿದಾಗ ಇದೇ ನಂಗೆ ಪ್ರಶ್ನೆ ಬರ್ತದೆ. ಯಾಕಂತಂದ್ರೆ ಅಲ್ಲಿ ಅವಾಗ ಹನ್ನೆರಡನೇ ಶತಮಾನದಲ್ಲಿ ಶರಣರು ಏನಿದೆ ಧರ್ಮ ಪ್ರಚಾರ ಮಾಡ್ಲಿ ಅಂತೇಳಿ ಜಂಗಮರ ಅಂತೇಳಿ ಜನರಿಗೆ ಪ್ರಚಾರ ಮಾಡಕ್ಕಂತೇಳಿ ಹೋಗ್ತಿದ್ರು. ಆದ್ರೆ ಅವರು ನೆಲೆ ನಿಂತು ಮಠವನ್ನ ಕಟ್ಟಿ ಸ್ಥಾವರ ಕಳೆಗೊಂಡ್ರು ಜಂಗಮ ಕಳೆವಿಲ್ಲ ಅಂತ ಅಂದ್ರು. ಆದ್ರೆ ಅಲ್ಲಿ ಸ್ಥಾವರ ಬೆಳೀತು, ಜಂಗಮ ಸತ್ತೋಯ್ತು, ಉಲ್ಟಾ ಆಯ್ತು. ಸೊ ಅದಕ್ಕೆ ಆ ಒಂದು ದೃಷ್ಟಿಯಲ್ಲಿ ನೋಡಿದಾಗ ಈಗ ಈ ಒಂದು ಆ, ಧಾರ್ಮಿಕ ಏನು ಮಠಗಳದಾವೆ ಅವರು ಈಗ ಬಹಳಷ್ಟು ವ್ಯಾಪಾರಿ ಕೇಂದ್ರಗಳಾಗಿವೆ, ತಮ್ಮದೇ ಆದ ಒಂದು ಉದ್ದಿಮೆಯನ್ನು ನಡೆಸ್ತಾ ಇದ್ದಾರೆ, ಅದು ಸಮಾಜಕ್ಕೆ ಒಳ್ಳೆಯದಾಗಿದೆ. ಆದರೆ ನಮ್ಮ ಏನು ಧರ್ಮ ಅನ್ನೋದೇನಿದೆ ಅದರದ ಒಂದು ಅಸ್ತಿತ್ವ ಕುಂಠಿತ ಆಗಿದೆ. ಈ ಧಾರ್ಮಿಕ ನಮ್ಮ ಏನು ಲಿಂಗಾಯತ ಅನ್ನೋದನ್ನೇನಿದೆ ಅಸ್ಮಿತೆಗೆ ಒಂದು ದೊಡ್ಡ ಹೊಡೆತ ಬೀಳ್ತಾ ಇದೆ. ಅದಕ್ಕೆ ಈಗ ನನ್ನ ಒಂದು ಅಭಿಪ್ರಾಯದಲ್ಲಿ ಈ ಮಠಗಳು ತಮ್ಮ ಒಂದು ಏನು ಬಿಸ್ನೆಸ್ ಮಾಡ್ತಾ ಇದ್ದಾಗ ಮಾಡ್ಲಿ, ಅದಕ್ಕೆ ನಾವು ಏನು ಮಾತಾಡೋದು ಬೇಡ. ಆದ್ರೆ ಅವ್ರು ಯಾರು ಧರ್ಮವನ್ನ ಪ್ರಚಾರ ಮಾಡ್ತಾ ಇಲ್ಲ, ಜನರಿಗೆ ಲಿಂಗಾಯತವನ್ನ ಮುಟ್ಟಿಸ್ತಾ ಇಲ್ಲ, ಅವರನ್ನ ಅವ್ರ ಪಾಡಿಗೆ ಬಿಟ್ಟು ನಾವು ಈ ಸಂಘಟನೆಗಳೇನಿದಾವೆ, ಈ ಸಂಘಟನೆಗಳು ಎಲ್ಲ ಸಂಘಟನೆಗಳು ಒಂದಾಗಬೇಕು, ಸಂಘಟನೆಗಳಲ್ಲಿ ಸಂಘಟನೆ ಆಗ್ಬೇಕಂತ ನನ್ನ ಅಭಿಪ್ರಾಯ. ಮೊದಲನೇದಾಗಿ ಸಂಘಟನೆಗಳಲ್ಲಿ ಸಂಘಟನೆ ಆಗ್ಬೇಕು, ಎಲ್ಲ ಸಂಘಟನೆಗಳು ಒಂದಾಗಿ, ಅಂದ್ರೆ ನಾ ಫ್ರಾನ್ಸ್ ಉದಾಹರಣೆ ಅದಕ್ಕೆ ಹೇಳ್ತಾ ಇರೋದು. ಸೊ ಈ ಸಂಘಟನೆಗಳೆಲ್ಲ ಒಂದಾಗಿ ಧರ್ಮ ಪ್ರಚಾರವನ್ನ ಮಾಡುವಂತ ಕೈಂಕರ್ಯವನ್ನ ಕೈಗೊಳ್ಳಬೇಕು. ಅದಕ್ಕೆ ಜಂಗಮರನ್ನ ಏನು ಧರ್ಮ ಪ್ರಚಾರ ಮಾಡುವಂತ ಜಂಗಮರನ್ನ ನೇಮಿಸಬೇಕು. ಅವಾಗ ನಿಜವಾಗಿ ಈ ಶರಣ ತತ್ವ ಜನರ ಮನೆ ಮನೆಗೆ ಮುಟ್ತದೆ ಅಂತೇಳಿ ನನ್ನ ಒಂದು ಅಭಿಪ್ರಾಯ. ಇಲ್ಲ ಅಂತಂದ್ರೆ ಅವರು ಮಾಡೋದಿಲ್ಲ, ಅವ್ರಿಗೆ ಬೇಕಾಗಿನೂ ಇಲ್ಲ. ಈಗ ಅವರು ಭಕ್ತರಿಗೆ ಪ್ರವೇಶವಿಲ್ಲ ಅಂತ ಬರೋದಿಲ್ಲ ಅಷ್ಟೇ, ಅದೊಂದು ಬಿಟ್ರೆ ಎಲ್ಲ ಅದೇ ಅರ್ಥ ಅದೇ. ಅಂದ್ರೆ ಭಕ್ತರು ಬೇಕಾಗಿಲ್ಲ, ಯಾಕಂದ್ರೆ ಅವ್ರಿಗೆ ಸಾಕಷ್ಟು ಉದ್ದಿಮೆ ಬೆಳೆದ್ಬಿಟ್ಟದೆ. ಯಾರು ಬಂದ್ರು ಅಷ್ಟೇ, ಬಿಟ್ರು ಅಷ್ಟೇ, ಯಾರು ಕರೆದ್ರು ಅಷ್ಟೇ, ಯಾರು ಬಿಟ್ರು ಅಷ್ಟೇ ಅನ್ನೋ ಲೆಕ್ಕಕ್ಕೆ ಅನ್ನೋ ಒಂದು ವ್ಯವಸ್ಥೆ ಇದೆ. ಸೊ ನಾವು ಅವ್ರ ಬಗ್ಗೆ ನಾವು ಮಾತಾಡಕ್ ಹೋಗೋದು ಬೇಡ. ಆದ್ರೆ ನನ್ನ ಒಂದು ಅಭಿಪ್ರಾಯದಲ್ಲಿ ಸಂಘಟನೆಗಳು ಈ ಒಂದು ಶರಣ ತತ್ವವನ್ನ ಪ್ರಚಾರ ಮಾಡುವಂತ ವ್ಯಕ್ತಿಗಳನ್ನ, ಅಂದ್ರೆ ಜಂಗಮರನ್ನ, ಅಥವಾ ಅದು ನಿಜವಾದ ಅರ್ಥದಲ್ಲಿ ಜಂಗಮರನ್ನ ಆ ಒಂದು ಒಂದು ಏನು ನೌಕರಿ ಅನ್ನೋ ಅರ್ಥದೊಳಗೆ ಅದನ್ನ ತಗೊಂಡ್ರು ಸಹಿತ ಆ ತರ ಒಂದು ವ್ಯವಸ್ಥೆಯನ್ನ ಹುಟ್ಟಾಕ್ಬೇಕಂತೇಳಿ ನನ್ನ ಒಂದು ಅಭಿಪ್ರಾಯ. ಮತ್ತೆ ಇದಕ್ಕೆ ನಿಜವಾಗಿಯೂ ಏನದೆ, ಈಗ ಶರಣರ ಚಿಂತನೆ, ಶರಣರ ವಿಚಾರಗಳು, ಶರಣರ ಆದರ್ಶಗಳು ಅಥವಾ ಆಚರಣೆಗಳು ಅಂತ ಪ್ರಶ್ನೆ ಬಂದಾಗ ಇಲ್ಲಿ ಏನಾಗ್ತದೆ ಅಂತಂದ್ರೆ, ಈಗ ನಾವು ನೂರಾರು ವರ್ಷಗಳಿಂದ ಸಾವಿರಾರು ವರ್ಷಗಳಿಂದ ನಮ್ಮ ಆಚರಣೆಗಳು ಮಾಡ್ಕೊಂಡ್ ಬಂದಿದ್ದೀವಿ, ಎಲ್ಲ ಹೆಂಗ್ ಬಿಡುದು ಅನ್ನೋ ಪ್ರಶ್ನೆ ಎಲ್ಲರಿಗೂ ಬರ್ತದೆ, ಅಲ್ಲೇನೆ ಬದಲಾಗೋದು. ಅದಕ್ಕಾಗಿ ಒಂದು ಇದಕ್ಕೆ ಉತ್ತರ ಅಂತಂದ್ರೆ ಒಂದು ಪರ್ಯಾಯ ಆಚರಣೆಗಳನ್ನು ಹುಟ್ಟಾಕ್ಬೇಕು.
ಶರಣರ ಚಿಂತನೆ ಮೂಲಕ ಇರುವಂತ, ಚಿಂತನೆಗೆ ಅರ್ಥ ಕೊಡುವಂತ ಆಚರಣೆಗಳನ್ನ ಹುಟ್ಟಾಕ್ಬೇಕು ನಾವು ಹೊಸದಾಗಿ. ಆ ಒಂದು ಪ್ರಯತ್ನ ಆಗ್ಬೇಕು. ಅಂದಾಗ ಅದು ಪರ್ಯಾಯವಾಗಿ ಇದು ಹೌದು, ನಾವು ಲಿಂಗಾಯತರಂದ್ರೆ ಇದು ಈ ತರ ಆಚರಿಸಬೇಕು ಅನ್ನೋದನ್ನ ಸ್ಪಷ್ಟವಾಗಿ ಸಮಾಜಕ್ಕೆ ಕೊಡುವಂತದ್ದಾಗಬೇಕು. ಅಂದಾಗಲೇ ಆ ಲಿಂಗಾಯತ ಏನು ಆಚರಣೆಗಳು ವೈದಿಕ ಆಚರಣೆಗಳಿಂದ ಭಿನ್ನ ಆಗಿ ನಮ್ಮ ನಮ್ಮದೇ ಆದ ಆಚರಣೆಗಳನ್ನು ನಾವು ಅಳವಡಿಸ್ಕೊಳ್ಳಕ್ ಸಾಧ್ಯ.
ಹಾಂ
ಇದು ಒಂದು.
ಹಾಂ.
ಮತ್ತೆ ಎರಡನೇದು, ಆ ಆಚರಣೆಗಳಲ್ಲಿರುವಂತ ಅಜ್ಞಾನ ಅಥವಾ ಮೌಢ್ಯತೆ ಅದರ ಕುರಿತು ನಾವು ಅರಿವು ಮೂಡಿಸ್ಬೇಕಾಗ್ತದೆ. ಅಂದಾಗ ನಮ್ಮ ಚಿಂತನೆಗಳು, ನಮ್ಮ ಆಚರಣೆಗಳು ಎಷ್ಟು ಶ್ರೇಷ್ಠ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ಸೊ ಆ ಪ್ರಯತ್ನನೂ ಆಗ್ಬೇಕಾಗ್ತದೆ. ಅಂದಾಗ ಶರಣರ ಏನು ಚಿಂತನೆಗಳು ಜನಕ್ಕೆ ಮೂಡ್ತವೆ. ಮತ್ತು ಇನ್ನೊಂದು ಮುಖ್ಯವಾಗಿ ಆ ಜಗ್ಗಿ ವಾಸುದೇವ್ ಅವರು ಹೇಳ್ತಾರೆ, India is a place of festivals and ಇದು ಅದರ ಅರ್ಥ ಅಂದ್ರೆ ಏನು, ಹಬ್ಬಗಳ ದೇಶ, ಉತ್ಸವದ ದೇಶ, ಎಂಜಾಯ್ಮೆಂಟ್ ಮಾಡುವಂಥ ದೇಶ, ಎಂಟರ್ಟೈನ್ಮೆಂಟ್ ಬೇಕು ನಮಗೆ. ಸೊ ಆ ಆನಂದ ಬೇಕು ನಮಗೆ. ಸೊ ಅದಕ್ಕೆ ಈ ಒಂದು ಏನು ಬೇರೆ ಬೇರೆ ಹಬ್ಬಗಳಲ್ಲಿ ಇರುವಂತ ಏನು ಆನಂದಗಳಿದಾವೆ, ವೈಭೋಗದೆ, ಮನೋರಂಜನೆ ಇದೆ, ಕಣ್ಣಿಗೆ ಹಬ್ಬದೆ, ಅವು ನಮ್ಮ ಶರಣರ ಹಬ್ಬದೊಳಗೆ ಬರಬೇಕು. ಅಂದ್ರೆ ನಾವು ಅಂದ್ರೆ ಏನು ಜನ ಉತ್ಸವವನ್ನ ಆಚರಿಸೋದು ಜನರ ಒಂದು ಮೂಲತಃ ಸ್ವಭಾವ. ಆಚರಿಸೋದು, ಹಬ್ಬವನ್ನು ಆಚರಿಸುವಂಥದ್ದು ಒಂದು ನಮ್ಮ ಒಂದು ಸಂಸ್ಕೃತಿಯ ಭಾಗ ಅಥವಾ ನಮ್ಮ ಒಂದು ಆನಂದದ ಭಾಗ. ಸೊ ಅದಕ್ಕೆ ಒಂದು ಉತ್ತರ ಕೊಡುವಂಥದ್ದು ನಮ್ಮಲ್ಲಿ ಆಗ್ಬೇಕಾಗ್ತದೆ. ಅದಕ್ಕಾಗಿ ನಮ್ಮ ಒಂದು ಶರಣರ ಸಂಸ್ಕೃತಿಯೊಳಗೂ ಸಹಿತ ನಾವು ಈ ತರ ಹಬ್ಬಗಳನ್ನು ಆಚರಿಸಿ ನಾವು ಈ ತರ ಖುಷಿ ಪಡ್ಬೋದು, ಆನಂದ ಪಡ್ಬೋದು ಅನ್ನೋದನ್ನ ನಾವು ಒಂದು ವ್ಯವಸ್ಥೆಯನ್ನು ಹುಟ್ಟಾಕಿದಾಗ ಅಥವಾ ಒಂದು ಮಾದರಿಗಳನ್ನ ಕೊಟ್ಟಾಗ ಅವಾಗ ಏನದೆ, ಇದಕ್ಕೆ ಪರ್ಯಾಯವಾಗಿ ನಮ್ಮ ಶರಣರ ಚಿಂತನೆಗಳು ಜನರಿಗೆ ಮುಟ್ತಾವಂತ ನನಗನ್ಸುತ್ತೆ. ಮುಂದೆ ಅಭಿಮಾನದ ಕೊರತೆ. ನಮಗೆ ಅಭಿಮಾನದ ಕೊರತೆ ಯಾಕೆ ಆಗ್ತದೆ ಅಂತಂದ್ರೆ, ನಮ್ಮ ಶರಣರ ತತ್ವದಲ್ಲಿರುವಂತಹ ಶ್ರೇಷ್ಠತೆ, ವೈಶಿಷ್ಟ್ಯತೆ ಅದನ್ನ ನಮಗೆ ಅರ್ಥ ಆಗಿಲ್ಲ. ಅದನ್ನ ಅರಿವು ಕೊಡ್ಬೇಕಾಗಿತ್ತು. ನಮ್ಮ ಶರಣರ ತತ್ವಗಳು ಎಷ್ಟು ಶ್ರೇಷ್ಠ ಅಂತ ಗೊತ್ತಾತಂದ್ರೆ ನಾವು ಬೇರೆ ಸಹಜವಾಗಿ ನಾವೇ ಬಿಡ್ತೀವಿ. ಆದ್ರೆ ಅದನ್ನ ಮುಟ್ಸೋದು ಬಹಳ ಕಠಿಣ ಇದೆ, ಅದನ್ನ ಮಾಡ್ಬೇಕಾಗಿದೆ. ಆಮೇಲೆ ಈ ನಮ್ಮ ಶರಣರ ತತ್ವಗಳು ಅಥವಾ ಏನು ಲಿಂಗಾಯತ ಧರ್ಮದಲ್ಲಿ ನಾವು ಲಿಂಗಾಯತ ಅಂತ ಮಾಡಿದ್ರೆ, ನಾವು ಲಿಂಗಾಯತ ಅಂತ ಆದ್ರೆ ನಮಗೇನು ಅನುಕೂಲ ಅನ್ನೋ ಪ್ರಶ್ನೆ ಮನುಷ್ಯನ ಬರ್ತದೆ. ಯಾಕಂದ್ರೆ ಪ್ರಶ್ನೆ ಮನುಷ್ಯ man is a pleasure hunting animal ಅಂತ. ಸೊ ಅದಕ್ಕಾಗಿ ಪ್ರತಿಯೊಬ್ಬರಿಗೂ ತಮ್ಮ ಒಂದು ಅನುಕೂಲನ ನೋಡ್ತಾರೆ ಯಾರು.
ನನಗೇನು ಲಾಭ ಅಂತ. ಸೊ ಅಂತಲ್ಲಿ ಇಲ್ಲಿ ನಾವು ಲಿಂಗಾಯತದಿಂದ ನಮಗೇನು ಅನುಕೂಲ ಆಗ್ತೈತೆ, ಲಾಭ ಆಗ್ತೈತೆ ಅನ್ನೋದನ್ನ ನಾವು ಅರಿವು ಮೂಡಿಸ್ಬೇಕು, ಮತ್ತೆ ಅನುಕೂಲಗಳನ್ನು ಹುಟ್ಟಾಕ್ಬೇಕು. ನಾವು ವ್ಯವಸ್ಥೆಗಳಿಂದ, ಸಂಘಟನೆಗಳಿಂದ ಜನರಿಗೆ ಈ ಲಿಂಗಾಯತದಿಂದ ಏನು ಅನುಕೂಲ ಇದೆ ಅನ್ನೋದನ್ನ ಮಾಡಿ ಆ ಅನುಕೂಲಗಳನ್ನು ಹುಟ್ಟಾಕ್ಬೇಕಾಗ್ತದೆ. ಅದರಿಂದ ಜನ ಈ ಕಡೆ ಆಕರ್ಷಿತರಾಗ್ತಾರೆ. ಏನು ಅನುಕೂಲ ಇಲ್ಲ, ಮತ್ತೆ ಯಾಕೆ ನಾವು ಹೋಗೋಣ ಅನ್ನುವಂತ ಈ ಪ್ರಶ್ನೆ ಬರ್ತದೆ. ಆಮೇಲೆ ಇದಕ್ಕಾಗಿ ಸರ್ಕಾರದ ಆಶ್ರಯ ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಸಹಿತ ಬಿಜ್ಜಳರ ಆಶ್ರಯ ಎಲ್ಲಿ ಮಟ್ಟ ಇತ್ತು, ಅಲ್ಲಿ ಶರಣರು ತಮ್ಮ ಒಂದು ಚಿಂತನೆಯನ್ನ ಜಗತ್ತಿಗೆ ಸಾರಿದರು. ಆಶ್ರಯ ತಪ್ಪೋಯ್ತು, ಕಲ್ಯಾಣ ಕ್ರಾಂತಿ ಆಯ್ತು. ಸೊ ಇವತ್ತಿಗಾದ್ರೂ ಸಹಿತ ಈಗ ಸಿದ್ದರಾಮಯ್ಯ ಸರ್ಕಾರ ಬಂದಿದೆ, ಒಂದು ಆಶ್ರಯ ಸಿಕ್ತು, ಒಂದು ದೊಡ್ಡದಾಗಿ ನಾವೆಲ್ಲರ ಕಡೆ ಮತ್ತದು ಒಂದು ಹೆಚ್ಚಿಗೆ ಒಂದು ಚೈತನ್ಯ ಬಂತು ನಮಗೆ. ಸೊ ಈ ಸರ್ಕಾರಗಳ ಆಶ್ರಯನೂ ಧರ್ಮಕ್ಕೆ ಬೇಕಾಗ್ತದೆ. ಸೊ ಅಲ್ಲಿ ಸರ್ಕಾರದ ಆಶ್ರಯ ಸಿಗ್ತಾ ಇಲ್ಲ ಅಥವಾ ಸರ್ಕಾರದ ನಮಗೆ ಬೇಕಾದಂತೆ ಸಿಗ್ತಾ ಇಲ್ಲ ಅಂತಂತಂದ್ರೆ, ಸವಲತ್ತು ಸಿಗ್ತಾ ಇಲ್ಲ, ಆಶ್ರಯ ಸಿಗ್ತಾ ಇಲ್ಲ, ಸಹಕಾರ ಸಿಗ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ನಾವು ಸಹಕಾರ ಸರ್ಕಾರಕ್ಕೆ ಒತ್ತಾಯ ಮಾಡುವಂಥದ್ದು, ಬೇಡಿಕೆಯನ್ನು ಮಂಡಿಸುವಂಥದ್ದು, ಹಕ್ಕು ಮಂಡಿಸುವಂಥದ್ದು ಇದು ಆಗ್ಬೇಕಾಗ್ತದೆ. ಯಾಕಂದ್ರೆ ಸರ್ಕಾರದ ಆಶ್ರಯ ಇಲ್ಲದೆ ಯಾವುದೂ ಧರ್ಮ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಈಗಾಗಲೇ ಹೇಳಿದೆ ದಾರಿ ತೋರಬೇಕಾದ ಗುರುಗಳ ಬಗ್ಗೆ, ಮಠಾಧೀಶರ ಬಗ್ಗೆ ನಾವು ಪರ್ಯಾಯವಾದಂಥ ಜಂಗಮ ವ್ಯವಸ್ಥೆ ಮಾಡ್ಬೇಕಂತೇಳಿ. ಆಮೇಲೆ ಈ ಖಾಸಗಿ ಶಿಕ್ಷಣ ಸಂಸ್ಥೆಗಳು, ಯಾಕಂದ್ರೆ ಈಗ ಸಂವಿಧಾನದ ಬಗ್ಗೆ ನಾ ಹೇಳಕ್ ಮತ್ತೆ ಅದಕ್ಕೊಂದು ಸಪರೇಟ್ ಆಗಿ ಬೇಕಾಗ್ತದೆ. ಸಂವಿಧಾನದ ಏನು ಧಾರ್ಮಿಕ ಹಕ್ಕುಗಳ ಕುರಿತಾಗಿ ಹೇಳ್ಬೇಕಾದ್ರೆ ಪ್ರತ್ಯೇಕವಾದಂತ ಮತ್ತೆ ಹೇಳ್ಬೇಕಾಗ್ತದೆ, ಅದನ್ನು ನಾನು ಬಿಡ್ತೇನೆ ಈಗ. ಆದ್ರೆ ಈ ಅದರ ಒಂದು ಮೂಲ ವಿಷಯ ಅಂತಂತಂದ್ರೆ ಸರ್ಕಾರ ಏನು ಸಂವಿಧಾನದ ಮೂಲ ಆಶಯ ಏನಂತಂತಂದ್ರೆ ಧರ್ಮ ನಿರಪೇಕ್ಷತೆ. ಅಂದ್ರೆ ಏನು ಸರ್ಕಾರಗಳಿದಾವೆ ಅವಕ್ಕೆ ಯಾವುದೇ ಧರ್ಮದ ಪರವಾಗಿ ಅಥವಾ ವಿರುದ್ಧವಾಗಿ ಕೆಲಸ ಮಾಡದೆ ತಟಸ್ಥವಾಗಿರುವುದೇ ಸಂವಿಧಾನದ ಮೂಲ ಉದ್ದೇಶ. ಧರ್ಮದ ವಿಷಯ ಬಂದಾಗ ನೀವು ನಿಮ್ಮ ಧರ್ಮಗಳನ್ನ ಆಚರಿಸ್ಕೊಳ್ಳಿ, ನಿಮ್ಮ ಧರ್ಮಗಳನ್ನ ಬೆಳೆಸಿಕೊಳ್ಳಿ, ಅದನ್ನ ಪ್ರತಿಪಾದನೆ ಮಾಡ್ರಿ, ಏನ್ ಮಾಡ್ರಿ, ಆದ್ರೆ ಸಮಾಜಕ್ಕೆ ವಿರುದ್ಧ ಆಗಿರಬಾರ್ದು, ಜನರಿಗೆ ವಿರುದ್ಧ ಆಗಿರಬಾರ್ದು, ಅಂತದ್ ನಿಮ್ಮ ಧಾರ್ಮಿಕ ಆಚರಣೆಗಳನ್ನ ನೀವು ಬಳಸ್ಕೊಂಡು ಹೋಗ್ರಿ ಅಂತ ಸಂವಿಧಾನ ಹೇಳ್ತಾರೆ ಸಿಂಪಲ್ ಆಗಿ. ನಾವು ಅದ್ರ ಬರೋದಿಲ್ಲ. ಆದ್ರೆ ಒಂದು ಅದ್ರೊಳಗೆ ಏನ್ ಮಾಡ್ತಾರೆ ಅಂತಂದ್ರೆ ಅದ್ರ ಆರ್ಟಿಕಲ್ ಇಪ್ಪತ್ತೈದರಿಂದ ಇಪ್ಪತ್ತೆಂಟರ ಮಟ್ಟ ಈ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕದ. ಆದ್ರೆ ಆರ್ಟಿಕಲ್ ಇಪ್ಪತ್ತೊಂಬತ್ತು ಮೂವತ್ತು ಅಲ್ಪಸಂಖ್ಯಾತ ಹಕ್ಕುಗಳದ. ಅಲ್ಪಸಂಖ್ಯಾತರಿಗೆ ಅಲ್ಲಿ ಸಂವಿಧಾನ ಏನ್ ಮಾಡ್ತದೆ ಅಂತಂದ್ರೆ ರಕ್ಷಣೆ ಕೊಡಕ್ ಕೊಡ್ತೀವಿ ಅಲ್ಪಸಂಖ್ಯಾತರಿಗೆ. ಯಾಕಂದ್ರೆ ದುರ್ಬಲರಿಗೆ ಏನು ಶಕ್ತಿ ತುಂಬಕ್ಕಾಗ್ತದೆ, ಅದಕ್ಕೆ ಅಲ್ಲಿ ಅಲ್ಪಸಂಖ್ಯಾತರಿಗೆ ಅವಕಾಶ ಇದೆ. ಅಲ್ಲಿ ಸರ್ಕಾರನೇ ಮುಂದೆ ಬಂದು ಅವರಿಗೆ ಒಂದು ಸಹಾಯ ಮಾಡ್ಬೇಕಾಗ್ತದೆ. ಅದು ಆರ್ಟಿಕಲ್ ಇಪ್ಪತ್ತೊಂಬತ್ತು ಮೂವತ್ತರೊಳಗೆ ಇದೆ ಅಲ್ಲಿ. ಹೀಗಾಗಿ ಈಗ ನಾವು ಇವತ್ತು ನಾವು ಮಾಡ್ತಾ ಇರೋದು ಧಾರ್ಮಿಕ ಏನು ಪ್ರತ್ಯೇಕ ಧರ್ಮದ ಹೋರಾಟ ಅಲ್ಲ ಅಂತ ತಮ್ಮ ಎಲ್ಲರಿಗೂ ಗೊತ್ತಾಗಿದೆ. ನಾವು ಮಾಡ್ತಾ ಇರೋದು ಧಾರ್ಮಿಕ ಅಲ್ಪಸಂಖ್ಯಾತ ಮಾನ್ಯತೆಗಾಗಿ ಹೋರಾಟ ಅಂತ ಅನ್ನೋದು. ಯಾಕಂತಂದ್ರೆ ಸರ್ಕಾರಕ್ಕೆ ಧರ್ಮದ ಏನು ಘೋಷಣೆ ಮಾಡಕ್ ಅಧಿಕಾರ ಇಲ್ಲ, ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರ ಅಂತ ಪ್ರತ್ಯೇಕ ಧರ್ಮ ಅಂತ ಹೇಳಕ್ ಬರುವುದಿಲ್ಲ, ಸಂವಿಧಾನದಲ್ಲಿ ಅವಕಾಶನೇ ಇಲ್ಲ. ನೀವು ಬೇಕಾದ ಧರ್ಮ ನೀವು ಮಾಡ್ಕೋರಿ, ನೀವು ಸಂಘಟನೆ ಮಾಡ್ಕೋರಿ, ಬೇಕಾದ್ ಮಾಡಿ, ನಮಗ್ ಸಂಬಂಧ ಇಲ್ಲ ಅದು.
ಇವನ್ನ ಅದಕ್ಕೆ ಧಾರ್ಮಿಕ ಇದಕ್ಕೆ ಏನಿದೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಅದೇ. ಆದ್ರೆ ನೀವು ಅಲ್ಪಸಂಖ್ಯಾತರ ಅಂತ ಬಂದಾಗ ಅದು ಧಾರ್ಮಿಕವಾಗಿರ್ಬೋದು, ಭಾಷಾ ಭಾಷಾ ಮೂಲಕ ಅಲ್ಪಸಂಖ್ಯಾತರಿರ್ಬೋದು, ಯಾವುದೇ ಒಂದು ವರ್ಗದ ಮೂಲಕ ತಾವು ಅಲ್ಪಸಂಖ್ಯಾತರಿರ್ಬೋದು, ಅದಕ್ಕೆ ರಕ್ಷಣೆ ಸಿಗಕ್ಕೆ ಸಾಧ್ಯತೆ, ಅದಕ್ಕೆ ಅಲ್ಲಿ ಮಾನ್ಯತೆ ಸಿಗಕ್ಕೆ ಸಾಧ್ಯ.
ಸರ್ ಸರಿ ಸರ್, ಮತ್ತು ಜೈನರಿಗೆ ಕೊಟ್ರಲ್ರಿ.
ಅದನ್ನ ಹೇಳೋದು ಅಲ್ಲಿ ಧಾರ್ಮಿಕ ಅಲ್ಪಸಂಖ್ಯಾತ ಮಾನ್ಯತೆ, ಅದು ಧರ್ಮ ಅಲ್ಲ, ಧರ್ಮ ಅಲ್ಲ, ಧರ್ಮದ ಮಾನ್ಯತೆ ಕೊಡಕ ಬರುವುದಿಲ್ಲ ಸಂವಿಧಾನದಾಗ.
ಧರ್ಮ.
ಪ್ರತ್ಯೇಕ ಧರ್ಮ ಅಂತೇಳಿ ನಾವು ಈ ಧರ್ಮ ಅಂತ ಹೇಳಕ್ ಬರಲ್ಲ. ಏನ್ರ
ಮತ್ತೆ ಈಗ ಗೆಜೆಟ್ನ್ಯಾಗ ಬಂದ್ಬಿಟ್ಟದಲ್ರಿ ಅವ್ರಿಗೆ
ಅದನ್ನೇ ಹೇಳೋದು ನಾನು
ಅವ್ರಿಗೆ ಸ್ವತಂತ್ರ ಅಂತ ಬಂದ್ಬಿಟ್ಟೈತಿ.
ಬಂದ್ಬಿಟ್ಟದ್ರಿ.
ಸರ್. ಧಾರ್ಮಿಕ ಅದನ್ನ ಹೇಳ ಅಲ್ಲೇ ನಾವು ಮಿಸ್ಟೇಕ್ ಮಾಡ್ಕೊಳ್ಳೋದು ಸರ್. ಈಗ ಜೈನ ಅಲ್ಪಸಂಖ್ಯಾತ ಧರ್ಮ ಅಂತ ಕನ್ಸಿಡರ್ ಮಾಡಿ ಅದಕ್ಕೆ ಏನೈತಿ ಈಗ ಧರ್ಮದ ಕಾಲದೊಳಗೆ ಜೈನ ಸೇರಿಸಿದ್ದಾರೆ, ಹೌದಾ?
ಹಾ ಹಾ
ಸೊ ಅದು ಸೇರಿಸಿದ ಉದ್ದೇ ಆಧಾರ ಯಾವುದು ಅಂತಂದ್ರೆ ಧರ್ಮ ಅಂತ ಗುರುತಿಸಿ ಅಲ್ಲ, ಧಾರ್ಮಿಕ ಅಲ್ಪಸಂಖ್ಯಾತ ಇದು ಅಂತೇಳಿ ಅಲ್ಪಸಂಖ್ಯಾತ ಧರ್ಮ ಅಂತೇಳಿ ಮಾಡ್ತಾರೆ. ಆದ್ರೆ ಆದ್ರೆ ಆರ್ಟಿಕಲ್ ಇಪ್ಪತ್ತೊಂಬತ್ತು ಮೂವತ್ತರೊಳಗೆ ಬರ್ತದೆ ಸರ್. ಆದ್ರೆ ಪ್ರತ್ಯೇಕ ಧರ್ಮ ಅಂತೇಳಿ ಘೋಷಣೆ ಮಾಡಕ್ಕೆ ಸರ್ಕಾರಕ್ಕೆ ಯಾವುದೂ ಧರ್ಮ ಅಂತ ಮಾಡಕ್ ಬರಲ್ಲ ಅಂತೇಳಿ ಸಂವಿಧಾನ ಕ್ಲಿಯರ್ ಆಗಿದೆ. ಸೊ ಲಿಂಗಾಯತ ಅಂತೂ ಪ್ರತ್ಯೇಕ ಧರ್ಮ ಅಂತ ಮಾಡಕ್ ಬರೋದಿಲ್ಲ, ಅವ್ರಿಗೆ ಹೇಳಕ್ ಬರಲ್ಲ. ಆದ್ರೆ ಧಾರ್ಮಿಕ ಈಗ ನೀವು ಬೇಕಾದ್ರೆ ಜಾಮದಾರ್ ಸಾಹೇಬ್ರ ವಿಡಿಯೋ ಅದೇ ತಾವು ಇದ್ರೊಳಗೆ ಸುವರ್ಣ ಬಂದಿದೆ, ಅದ್ರೊಳಗೆ ತಾವು ಅವರು ಸ್ಪಷ್ಟ ಹೇಳಿದಾರೆ, ಅದು ಕರೆಕ್ಟ್ ಅದೇ.
ಹಾಂ, ಮೊನ್ನೆ ಮೊನ್ನೆ ಮಾತಾಡಿದ್ರು. ಹಾಂ,
ಅದಕ್ಕಾಗಿ ಅಲ್ಪಸಂಖ್ಯಾತ ಮಾನ್ಯತೆಯನ್ನು ಅಷ್ಟೇ ಕೇಳಕ್ ಹಾಕದೆ ಅದು ಅದನ್ನ ನಾವೇನೈತಿ ಆ ಒಂದು ಏನದೆ ಅದಕ್ಕಾಗಿ ಇಲ್ಲಿ ನಾ ಏನ್ ಹೇಳ್ತಾ ಇರೋ ವಿಷಯ ಅಂತಂದ್ರೆ ಈ ಸರ್ಕಾರಗಳು ಹೆಂಗದ ಅಂತಂದ್ರೆ ಸರ್ಕಾರದಿಂದ ಸ್ಥಾಪಿಸಲ್ಪಟ್ಟ ಶಿಕ್ಷಣ ಸಂಸ್ಥೆಗಳ ವಿಷಯ ಬಂದಾಗ ಅಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಅವಕಾಶ ಇಲ್ಲ.
ಧಾರ್ಮಿಕ ಅಲ್ಪಸಂಖ್ಯಾತ.
ಸ್ಪಷ್ಟವಾಗಿ ತಿಳ್ಕೊಬೇಕು. ಈಗ ಮೊನ್ನೆ ಆರ್ ಎಸ್ ಎಸ್ ತಾವು ಘಟನೆ ನೋಡಿದ್ವಿ.
ಹಾಂ,
ಅಂದ್ರೆ ಸರ್ಕಾರದಿಂದ ಅಥವಾ ಸರ್ಕಾರದ ಕೃಪಾಪೋಷಿತ, ಸರ್ಕಾರದ ನಿಯಂತ್ರಣದಲ್ಲಿರುವ, ಸರ್ಕಾರದ ಅನುದಾನ ಇರುವಂತ ಯಾವುದೇ ಸಂಸ್ಥೆ ಇರಲಿ ಅಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅವಕಾಶ ಇಲ್ಲ. ಯಾಕಂದ್ರೆ ಸಂವಿಧಾನ ಪ್ರಕಾರ ಸರ್ಕಾರ ಧರ್ಮ ನಿರಪೇಕ್ಷ ಆಗಬೇಕಾಗ್ತದೆ, ಸೆಕ್ಯುಲರ್ ಆಗಿರ್ಬೇಕಾಗ್ತದೆ. ಅದಕ್ಕಾಗಿ ಈ ಉದ್ದೇಶ. ಅದೇ ನೀವು ಖಾಸಗಿ ಇತ್ತಂತಂದ್ರೆ ಅಲ್ಲಿ ನೀವು ಮಾಡ್ಕೊಳ್ಳಿ, ಇಲ್ಲಿ ಒಂದು ಅವಕಾಶ ಇದೆ. ಸೊ ಅದಕ್ಕೆ ನಾವು ಯಾವ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಧರ್ಮ ಪ್ರಚಾರ ಮಾಡಬಹುದು ಅನ್ನೋದನ್ನ ನಾವು ಅರ್ಥಕೊಳ್ಬಹುದು.
ಬಟ್ ಗೌರ್ಮೆಂಟ್ ಏಡ್ ಬರಲ್ಲ ಸರ್, ಗೌರ್ಮೆಂಟ್ ಏಡ್
ಅದನ್ನ ಹೇಳಿದ್ರಿ, ಏನ್ ಗೌರ್ಮೆಂಟ್ ಇತ್ತಂದ್ರೆ ನಾವು ನೀವು ಅಲ್ಲಿ ಏನ್ ಮಾಡಕ್ ಸಾಧ್ಯ? ಅದನ್ನ ಹೇಳುತ್ತ ಸರ್ಕಾರದಿಂದ ಸ್ಥಾಪಿಸಲ್ಪಟ್ಟ, ಸರ್ಕಾರದ ಅನುದಾನ ಇರುವ, ಸರ್ಕಾರದ ನಿಯಂತ್ರಣ ಇರುವ ಇವಕ್ಕೆ
ಅನುದಾನ
ಈಗ ಸರ್, ಒಂದ ಧಾರ್ಮಿಕ ಅಲ್ಪಸಂಖ್ಯಾತರು ಸ್ಕೂಲ್ಸ್ ಇರ್ತಾವ.
ಯಾವಕ್ಕೂ
ಉದಾಹರಣೆಗೆ ಕ್ರಿಶ್ಚಿಯನ್ ಸ್ಕೂಲ್ಗಳು ಇರ್ತಾವ, ಅವ್ರು ಅಲ್ಲೇ ಧರ್ಮ ಪ್ರಚಾರ ಮಾಡ್ತಾರಲ್ಲ.
ಏ
ಸರ್ ಅಲ್ಲೇ ಹೇಳೋದು ನಿಮಗೆ ನಾ ಅದನ್ನ ಹೇಳೋದು. ಈಗ ಧಾರ್ಮಿಕ ಅಲ್ಪಸಂಖ್ಯಾತ
ಮಾಡಬಾರ್ದು, ಬರಕ್ ಬರಲ್ಲ, ಮಾಡಬಾರ್ದು.
ಈಗ ಅದು ಎಲ್ಲರಿಗೂ ಅಪ್ಲೈ ಆಗ್ತದೆ ಸರ್.
ನೀವು ನೋ ಎಂಟ್ರಿಯಾಗ ಹೋಗ್ಬಾರ್ದು ಕಾನೂನು ಏನ ನೀವು ನೋ ಎಂಟ್ರಿಯಾಗ ಹೋಗ್ಬಾರ್ದು ಕಾನೂನು.
ಆರ್ ಎಸ್ ಎಸ್ ಅಷ್ಟೇ ಅಲ್ಲ, ಎಲ್ಲಾ ಧರ್ಮಕ್ಕೂ ಅಪ್ಲೈ ಆಗ್ತದೆ ಎಲ್ಲ.
ನೀವು ಹೊಂಟ್ರಿ ಅಂದ್ರೆ ಕಾನೂನು ಮುರಿಯತ್ತರ ಅಷ್ಟೇ. ಮತ್ತೆ
ಅದನ್ನ ಪ್ರಶ್ನೆ ಮಾಡ್ಬೇಕಾಗುತ್ತೆ ಅಷ್ಟೇ.
ಅಂದ್ರೆ ಗೌರ್ಮೆಂಟ್ ಹೇಳಿದ್ರೆ ಮಾಡಬಾರ್ದು.
ಅಲ್ಲ, ನಾನು ನಾನು ಹೇಳದ ನಾ ಹೇಳ್ತಾ ಇರೋದು ನಾನೇ ನಾನು ಹೇಳ್ತಾ ಇರೋದು ಕಾನೂನಿನ ಚೌಕಟ್ಟಿನಲ್ಲಿ ಏನೈತೆ ಅನ್ನೋದನ್ನ. ಅಂದ್ರೆ ಸರ್ಕಾರದ ನಿಲುವು ಹೇಗಿರ್ತೈತೆ ಅಂತ ಸಂವಿಧಾನ ಪ್ರಕಾರ ಸರ್ಕಾರ ತಟಸ್ಥ ಆಗಿರ್ತೈತೆ, ಧಾರ್ಮಿಕ ವಿಷಯದ ಭಾಗವಹಿಸಲ್ಲ. ಸರ್ಕಾರದ ಯಾವುದೇ ಒಂದು ಸಂಸ್ಥೆಯಲ್ಲಿ ಸರ್ಕಾರದ ಅನುದಾನ ಇದ್ದಂತಲ್ಲೇ ಅಲ್ಲಿ ಧಾರ್ಮಿಕ ಕಾರ್ಯಕ್ರಮಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಅವರು ಏನೈತಿ ಸರ್ಕಾರದ ಮೊನ್ನೆ ನೋಟಿಫಿಕೇಶನ್ ಮಾಡಿದ್ದಾರೆ. ಸೊ ಈ ತರ ಇರುವಾಗ ಸ್ವಾಯತ್ತ ಸಂಸ್ಥೆಗಳಿರ್ತಾವೆ, ಸರ್ಕಾರದ ಏನು ಹಸ್ತಕ್ಷೇಪ ಇರುವುದಿಲ್ಲ, ಅಂತಲ್ಲಿ ಮಾತ್ರ ನಿಮ್ಮ ಧರ್ಮ ಪ್ರಚಾರ ಮಾಡಕ್ ಅವಕಾಶ ಇದೆ, ನಿಮ್ಮ ಧಾರ್ಮಿಕ ಕಾರ್ಯಕ್ರಮ ಮಾಡಕ್ ಅವಕಾಶ ಇದೆ. ಅದಕ್ಕಾಗಿ ಅಲ್ಲಿ ನಾನು ಹೇಳೋದು ಅಂತಂದ್ರೆ ಯಾವ ರೀತಿ ಮದರ್ಸಾಗಳು ತಮ್ಮ ಧರ್ಮ ಪ್ರಚಾರವನ್ನು ಮಾಡಕ್ಕೆ ಏನು ಸ್ಕೂಲ್ ಅನ್ನೋ ರೀತಿಯಲ್ಲಿ ತೆಗೆದಿದ್ದಾರೆ, ಸೊ ಆ ರೀತಿ ನಾವು ಆ ತರ ಹುಟ್ಟಾಕ್ಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಮ್ಮ
ಅವ್ರಿಗೆ ಗೌರ್ಮೆಂಟ್ ಏನ್ ಬರ್ತದಂತ ಸರ್ ಅವ್ರಿಗೆ ಮತ್ತೆ?
ಅವ್ರು ಮಾತಾಡಲಿಲ್ಲ
ಅಲ್ಲ, ನಾವು ಹೇಳಿ ಸರ್ ಹೇಳಿ ಆಮೇಲೆ ಏನ್ರಿ ಈಗ ಅದನ್ನ ಹೇಳೋದು ಅಲ್ಪಸಂಖ್ಯಾತರ ಅನ್ನೋದ್ರಲ್ಲಿ ನಾ ಹೇಳಿಲ್ಲ, ಟ್ವೆಂಟಿ ನೈನ್ ತರ್ಟಿ ಒಳಗೆ ಕೊಡ್ತಾರೆ ಸರ್ಕಾರದವರು. ಧಾರ್ಮಿಕ ಅಲ್ಪಸಂಖ್ಯೆ ಅಲ್ಪಸಂಖ್ಯಾತರ ಅಂತ ಅನ್ನೋ ಸಂಸ್ಥೆಗಳಿರ್ತಾವೆ, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಅವಕಾಶ ಇದೆ, ಸ್ಕೋಪ್ ಅದೇ. ಆ ಎಂಗಲ್ದಾಗ ಬರ್ತಾರೆ, ಸಹಾಯ ಸಹಾಯ ಮಾಡ್ತಾರೆ ಸರ್ಕಾರದವರು. ಧರ್ಮ ಅಂತ ಅನ್ನೋ ಸಲುವಾಗಿ ಕೊಡಕ್ ಬರಲ್ಲ, ಅಲ್ಲೇ ವ್ಯತ್ಯಾಸ ಆಗೋದು. ಅಲ್ಪಸಂಖ್ಯಾತ ಬೇರೆ, ಧಾರ್ಮಿಕ ಅಲ್ಪಸಂಖ್ಯಾತರ ಬೇರೆ, ಧರ್ಮ ಅನ್ನೋದು ಬೇರೆ. ಅದು ಧಾರ್ಮಿಕ ಅಲ್ಪಸಂಖ್ಯಾತರ ಅಂದ್ರೆ ಅದು ನಿರ್ದಿಷ್ಟ ವ್ಯಕ್ತಿ ಮತ್ತು ಸಂಘಟನೆಗಳಿಗೆ ಅನ್ವಯಿಸೋದು. ಅಂದ್ರೆ ಈ ಧರ್ಮ ಅನ್ನೋದು ವೈಯಕ್ತಿಕವಾಗಿರೋದು. ನೀವು ಯಾವ ಬೇಕಾದ ಧರ್ಮ ಆಚರಿಸ್ರಿ, ನಮಗದು ಸಂಬಂಧ ಇಲ್ಲ, ನೀವು ಬೇಕಾದ ಧರ್ಮ ಆಚರಿಸಿ ಅಂತ ಹೇಳ್ತಾರೆ. ಆದ್ರೆ ಈ ಧಾರ್ಮಿಕ ಅಲ್ಪಸಂಖ್ಯಾತರು ನಾನು ಇಂಥ ಧರ್ಮ ಸೇರಿದ್ರೆ ನಾವು ನಮ್ಮ ನಮ್ಮ ಸಮಾಜ ಕಡಿಮೆ ಇದೆ, ನಾವು ಲಿಂಗಾಯತರ ಕಡಿಮೆ ಇದೆ, ನಮಗ್ ಮಾನ್ಯತೆ ಕೊಡ್ರಿ, ನಮಗ್ ಪ್ರೋತ್ಸಾಹ ಕೊಡ್ರಿ, ಸಹಕಾರ ಕೊಡ್ರಿ, ಅಲ್ಲಿ ಮತ್ತೆ ಅವಕಾಶ ಇದೆ. ಅದರ ಅರ್ಥ ಏನು, ಅಲ್ಪಸಂಖ್ಯಾತ ದೇಶದೊಳಗೆ ಅಲ್ಪಸಂಖ್ಯಾತ ಧರ್ಮದ ಜನ ಅದಾರಲ್ಲ, ಅವರಿಗೆ ರಕ್ಷಣೆ ಕೊಡ್ಬೇಕು ಅನ್ನೋದು ಅರ್ಥ ಒಟ್ಟಾರೆ ಹೇಳೋದಂತಂದ್ರೆ. ಈಗ ಪ್ರಬಲ ಏನದಾವೆ ಅವಕ್ಕ ಇಲ್ಲ. ಉದಾಹರಣೆಗೆ ಹಿಂದೂ ಧರ್ಮ ಭಾರತದಾಗ ಏಯ್ಟಿ ಪರ್ಸೆಂಟ್ ಅದೇ ಅಂತಂದ್ರೆ ಅದು ಅಲ್ಪಸಂಖ್ಯಾತ.
ಇದು ಹಿಂದೂ ಒಂದು ಧರ್ಮ ಅಲ್ರಿ, ನಾವು ಅನ್ನಬಾರ್ದ ಧರ್ಮ.
ಹಿಂದೂ ಅದು ಅದು ಅದಂತೆ ಅದನ್ನ ನಾವು ಒಪ್ಕೊಂಡಿದ್ದೀವಿ, ಅದು ಅದನ್ನ ಅಲ್ಲ. ಆದ್ರೆ ಈಗೇನೈತಿ ಇದ್ರೊಳಗೆ ಕನ್ಸಿಡರ್ ಮಾಡ್ತಾರಲ್ಲ, ಈ ಇದ್ರೊಳಗೆ ಅದ್ರೊಳಗೆ ಹೇಳ್ತಾರೆ ಅವರು. ಸೊ ಜನಗಣತಿ ಪ್ರಕಾರ ಅದ್ರ ಪ್ರಕಾರ ಹೇಳ್ತಾರೆ, ಧರ್ಮನ ಎಲ್ಲ ಅದು ಜೀವನ ಪದ್ಧತಿ ಕರೆಕ್ಟ್.
ಜನಗಣತಿ ಜನಗಣತಿ
ಅದಕ್ಕೆ ಇಲ್ಲಿ ಉಳಿದಂತ ಏನು ಅಲ್ಪಸಂಖ್ಯಾತರದಾರಲ್ಲ ಅವರಿಗೆ ಕೆಲವೊಂದು ರಕ್ಷಣೆಗಳದಾವೆ. ಸೊ ಆ ದೃಷ್ಟಿಯಲ್ಲಿ ಕೆಲವೊಂದು ಸವಲತ್ತುಗಳು ಸಿಗ್ತವೆ. ಅದಕ್ಕಾಗಿ ನಾವು ಅದೇ ರೀತಿಯಲ್ಲಿ ನಾವು ಲಿಂಗಾಯತರು ನಮ್ಮ ಸಂಸ್ಥೆಗಳನ್ನು ಮಾಡಿ ಅಲ್ಲಿ ಧಾರ್ಮಿಕ ಪ್ರಚಾರವನ್ನು ಮಾಡಬಹುದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಆಮೇಲೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳು ಸಹಿತ ಇಲ್ಲಿ ಆ ಈ ಲಿಂಗಾಯತ ತತ್ವ ಪ್ರಚಾರ ಮಾಡುವಂಥದ್ದನ್ನ ಮತ್ತೆ ಅಲ್ಲಿ ತಮ್ಮ ಇದರೊಳಗೆ ಸ್ಕೂಲ್ನೊಳಗೆ ಅದರೊಂದು ಕಾರ್ಯಕ್ರಮಗಳಾಗಬೇಕು. ಮತ್ತೆ ಲಿಂಗಾಯತದ ಏನು ಆಚರಣೆಗಳಾಗ್ಲಿ, ಲಿಂಗಾಯತದ ಒಂದು ಆ ನಂಬಿಕೆಗಳಾಗಲಿ, ಇವುಗಳಿಗೆ ಒಂದು ಸೆಳೆಯಲಿಕ್ಕೆ ಅವರಿಗೆ ಪ್ರೋತ್ಸಾಹಗಳನ್ನು ಕೊಡುವಂತದಾಗಬೇಕು, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಅಂತ ಕೊಡುವಂತದಾಗಬೇಕು. ಸಂಘಟನೆಗಳಿಂದಲೇ ಆಗಬೇಕಿದು. ಯಾಕೆ ಮಠಾಧೀಶರು ಮಾಡ್ತಾರಲ್ಲೋ ಗೊತ್ತಿಲ್ಲ. ಸಂಘಟನೆಗಳಿಂದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನವನ್ನು ಕೊಟ್ಟು ಅವರನ್ನ ಸೆಳೆಯುವಂಥದ್ದಾಗಬೇಕು. ಈ ಕಡೆ ಯಾವುದೇ ಒಂದು ಬಹುಮಾನ ಕೊಡಿ, ನೀವು ಒಂದು ಕಾರ್ಯಕ್ರಮ ಇಡಿ, ಕಾಂಪಿಟೇಷನ್ ಇಡಿ, ಕ್ವಿಜ್ ಇಡಿ, ಏನೇ ಮಾಡಿ, ಅಲ್ಲಿ ಶರಣರ ತತ್ವ ಚಿಂತನೆ ಅಲ್ಲಿ ಒಂದು ಯಾವುದೇ ಒಂದು ರೂಪದಲ್ಲಿ ಅಲ್ಲಿ ಅಲ್ಲಿ ಅವರಿಗೆ ಮೂಡಬೇಕು, ಕಣ್ಣಿಗೆ ಕಾಣಬೇಕು, ಕಿವಿ ಕೇಳಬೇಕು, ಮನಸ್ಸಿಗೆ ಮುಟ್ಟಬೇಕು. ಸೊ ಆ ರೀತಿ ಒಂದು ಕಾರ್ಯಕ್ರಮಗಳನ್ನ ಹಾಕುವ ಮೂಲಕ ವಿದ್ಯಾರ್ಥಿ ಮಟ್ಟದಲ್ಲಿ ಅವರಿಗೆ ಈ ಧರ್ಮದ ಅರಿವು ಮೂಡುವಂತ ಕಾರ್ಯಕ್ರಮ ಆಗಬೇಕು. ಅದಕ್ಕೆ ಬರೀ ಕೇವಲ ನಾವು ಪ್ರಚಾರ ಮಾಡಿದ್ರೆ ಆಗೋದಿಲ್ಲ, ಅಲ್ಲಿ ಅವರಿಗೆ ಪ್ರೋತ್ಸಾಹನ ಇರಬೇಕು, ಅಂದಾಗ ಅದು ಆಗ್ತದಂತ ನನ್ನ ಅಭಿಪ್ರಾಯ. ಆಮೇಲೆ ದೀಕ್ಷೆ, ಸಂಸ್ಕಾರ, ಆಚರಣೆ ಇವು ಸಹಿತ ಏನಿದೆ, ಇದಕ್ಕೆ ಮೊದಲು ನಾ ಹೇಳಿದೆ ನೀವು ದೀಕ್ಷಾ ಕೇಂದ್ರಗಳಾಗಬೇಕಂತೇಳಿ. ಸೊ ಅಲ್ಲಿ ಆ ಮೂಲಕ ದೀಕ್ಷೆ, ಸಂಸ್ಕಾರ, ಆಚರಣೆಗಳ ಕುರಿತಾಗಿ ಆ ಕೇಂದ್ರಗಳಾಗಬೇಕು. ಮತ್ತೆ ಈ ಸರ್ಕಾರಗಳು ಯಾವ ರೀತಿ ಅಂತರ್ಜಾತಿ ವಿವಾದಕ್ಕೆ ಪ್ರೋತ್ಸಾಹಧನ ಅದೇ, ಅಂತರ್ಧರ್ಮೀಯಕ್ಕೆ, ಅಂತರ್ಜಾತಿಗೆ, ಹಂಗೆ ನಾವು ಲಿಂಗಾಯತರ ಒಳಪಂಗಡದಲ್ಲಿ ಅಂತರ್ಜಾತಿ ವಿವಾಹಗಳಿಗೆ ಪ್ರೋತ್ಸಾಹಧನ ಕೊಡುವಂತ ಕಾರ್ಯಕ್ರಮಗಳಾಗಬೇಕು. ಅಂದಾಗ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗ್ತವೆ, ಒಳಪಂಗಡಗಳ ಏನದೆ ಅಂತರ ಕಡಿಮೆ ಆಗ್ತದೆ, ಒಂದು ಲಿಂಗಾಯತ ಅನ್ನೋ ಒಂದು ಭಾವನೆ ಬರಬೇಕು. ಸೊ ಅದಕ್ಕಾಗಿ ಇಲ್ಲಿ ಪ್ರೋತ್ಸಾಹಧನ ಕೊಡುವಂಥದ್ದು ಆಗ್ಬೇಕು. ಅಂದಾಗ ಅಲ್ಲಿ ಒಂದು ಅದು ಒಂದು ಹೆಚ್ಚಿಗೆ ಸಂಘ ಲಿಂಗಾಯತ ಅನ್ನೋದು ಬೆಳೀತಿದೆ ಅಂತೇಳಿ. ಆಮೇಲೆ ಈಗ ಲಿಂಗಾಯತ ಕಲ್ಯಾಣ ಮಂಟಪ ಅನ್ನೋದು ಹೋಯ್ತು ನಮ್ಮಲ್ಲಿ ಬೆಳಗಾವದಲ್ಲಿ. ಆದ್ರೆ ಕೇಲಿಯವರು ಮೊನ್ನೆ ಸರ್ ಹೇಳಿದ್ರು, ವಿ ಕೆ ಪಾಟೀಲ್ ಸರ್, ಅದು ಕೇಲಿ ಸಂಸ್ಥೆಯಿಂದ ಏನೋ ಮಾಡ್ತಾ ಇದ್ದಾರಂತೆ. ಸೊ ಆ ತರ ಏನಿದೆ ಈ ಸಂಘಟನೆಗಳಿಂದ ಅಲ್ಲ ಹೇಳಿದ್ದೀನಿ ಹೇಳಿ. ಸೊ ಆ ತರ ಏನದೆ ಸಂಘಟನೆಗಳಿಂದಲೇ ಈ ತರ ಒಂದು ಕಲ್ಯಾಣ ಮಂಟಪಗಳಾಗುವುದು, ಈ ತರ ನಮ್ಮ ಸಮಾಜಕ್ಕೆ ಬೇಕಾದಂತದ್ದು ಏನಿದೆ ಇವುಗಳೆಲ್ಲ ಆದಾಗ ಅಲ್ಲಿ ಏನಾಗ್ತದೆ ಅಂತಂದ್ರೆ ಆಟೋಮೆಟಿಕ್ ಆಗಿ ನಮ್ಮಲ್ಲಿ ಜನ ನಾವು ಕೂಡ್ತೀವಿ, ಅದರಿಂದ ಸಂಘಟನೆಗಳು ಬೆಳೀತವೆ. ಸೊ ಆ ಒಟ್ಟಿನಲ್ಲಿ ನಮಗೆ ಅರಿವು ಆಗಬೇಕು ಮತ್ತು ಲಾಭ ಬೇಕು, ಅನುಕೂಲಗಳು ಬೇಕು. ಇವೆಲ್ಲ ಆದಾಗ ನಮ್ಮ ಸಮಾಜ ಬೆಳೀತದೆ. ಮತ್ತೆ ಆ ಈಗ ಯಾವ ರೀತಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಅದಾವೆ, ಅದೇ ರೀತಿ ನಮ್ಮಲ್ಲಿ ಈ ಸಂಘಟನೆಗಳ ಮೂಲಕ ಕೆಲವೊಂದು ವರ್ಗ, ಕೆಲವೊಂದು ಆ ಜನ ಈ ಧರ್ಮ ಪ್ರಚಾರದ ಕಾರ್ಯಾಂಗದ ವ್ಯಕ್ತಿಗಳಾಗಿ ಕೆಲಸ ಮಾಡಬೇಕಾಗ್ತದೆ. ಮತ್ತೆ ಕೆಲವೊಂದು ವ್ಯಕ್ತಿಗಳು ಶಾಸಕಾಂಗದ ವ್ಯಕ್ತಿಗಳಾಗಿ ನಿಯಮಗಳನ್ನು ರೂಪಿಸಿ ಆ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಮತ್ತು ಯಾರು ತಪ್ಪಿದರೆ ಅವರಿಗೆ ಅಲ್ಲಿ ಸಮಾಜದಿಂದ ಎಚ್ಚರಿಕೆ ಕೊಡುವಂತದಕ್ಕೆ ಸೂಕ್ತವಾದಂತಹ ದಂಡ ವಿಧಿಸುವಂತದ್ದು ಈ ವ್ಯವಸ್ಥೆನೂ ಬರಬೇಕು. ನ್ಯಾಯಾಂಗ ವ್ಯವಸ್ಥೆ ಮಠಾಧೀಶರು ತಪ್ಪರು ಸಹಿತ ಅವರಿಗೆ ಹೇಳುವಂತದಕ್ಕೆ ಈ ಒಂದು ಸಂಘಟನೆಯಿಂದ ಶಕ್ತಿಗಳು ಬರಬೇಕು, ಏನೋ ಸಂಘಟನೆಗಳು ಕುಡ್ಕೊಂಡು ಈ ತರ ಒಂದು ಯೋಜನೆಗಳನ್ನ ಹಾಕೋಬೇಕಂತ ಹೇಳೋಣ. ಅಂದಾಗ ಯಾವ ರೀತಿ ಕಾರ್ಯಾಂಗ ಶಾಸಕ ನ್ಯಾಯಗಳಿವೆ ಆ ತರ ಇಲ್ಲಿ ನಮ್ಮಲ್ಲೇನೋ ಒಂದು ಸಂಘ ಏನು ಲಿಂಗಾಯತ ಸಮಾಜದೊಳಗೆ ಸಂಘಟನೆಗಳು ಈ ತರ ಪ್ರಬಲ ಆಗ್ಬೇಕಂತಂದ್ರೆ ತಾವೇ ಕಾನೂನು ನಿಯಮಿಸಬೇಕು, ಜಾರಿಗೆ ತರಬೇಕು, ತಪ್ಪಿದ್ರೆ ಅಲ್ಲಿ ಕ್ರಮ ಇರಬೇಕು. ಈ ರೀತಿ ವ್ಯವಸ್ಥೆ ಬಂದಾಗ ಮಾತ್ರ ನಾವು ಗಟ್ಟಿಯಾದಂತ ಲಿಂಗಾಯತ ಧರ್ಮ ಬೆಳೀತೈತೆ ಅಂತ ಹೇಳ್ತಾ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಕ್ಕೆ ಎಲ್ಲರಿಗೂ ಶರಣ.